ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Manasa Babu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಿಟ್ಟುಗೆ ಸಮ್ಮರ್ ಕ್ಯಾಂಪಿಗೆ ಅಡ್ಮಿಷನ್ ಮಾಡಿಸ್ಬೇಕಿತ್ತು, ಅದಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಸ್ಕೂಲಿಗೆ ಹೋಗಿ ಸಮ್ಮರ್ ಕ್ಯಾಂಪಿಗೆಲ್ಲ ಅಡ್ಮಿಷನ್ ಮಾಡಾಯಿತು. ಅದಾದಮೇಲೆ ಈಚೆ ಸ್ವಲ್ಪ ಆಟ ಆಡಿಸ್ಕೊಂಡು ಅದಾದಮೇಲೆ ಕರ್ಕೊಂಡು ಬಂದೆ. ಮಳೆ ಬರೋ ಥರ ಆಗಿತ್ತು. ನಾವು ಸ್ವಲ್ಪ ಹೊತ್ತು ಅವ್ನು ಆಟ ಆಡ್ತೀನಿ ಅಂತ ಬಂದೇ ಇಲ್ಲ, ಅಷ್ಟರಲ್ಲಿ ಮಳೆನೇ ಬಂತು, ಜೋರು ಗಾಳಿ ಬೀಸ್ತಿತ್ತು. ಅವನಿಗೆ ಮನೇಲಿ ಇದ್ದು ಇದ್ದು ತುಂಬ ಬೋರ್ ಆಗ್ತಿತ್ತು. ಅದಕ್ಕೆ ಅವನು ಸ್ಕೂಲಿಗೆ ಹೋಗ್ತೀನಿ ಅಂತ ಅಳ್ತಿದ್ದ. ಅದಕ್ಕೆ ಆಯಿತು ಅಂತ ಹೇಳಿ ಸಮ್ಮರ್ ಕ್ಯಾಂಪಿಗೆ ಸೇರಿಸ್ದೆ.
ಬಿಟ್ಟು
ಅದಾದಮೇಲೆ ಟೂ ಡೇಸ್ ಹೋದ. ಅದಾದಮೇಲೆ ಈಗ ಅಳ್ತಿದ್ದಾನೆ, ನಾನು ಸ್ಕೂಲಿಗೆ ಹೋಗಲ್ಲ ಅಂತ ಅಳ್ತಿದ್ದಾನೆ. ಒನ್ ಮಂತ್ ಇರುತ್ತೆ ಸಮ್ಮರ್ ಕ್ಯಾಂಪು, ಅದಕ್ಕೆ ಫೋರ್ ತೌಸಂಡ್ ಆಯಿತು ಸಮ್ಮರ್ ಕ್ಯಾಂಪಿಗೆ.
ಏನ್ ಬಿಟ್ಟು? ಇಲ್ಲಿ ನೋಡು, ನೀನು ಇಲ್ಲಿ ನೋಡು ಇಲ್ಲಿ.
ಅದರಲ್ಲೂ ಈ ಮಂತಲ್ಲಿ ಫುಲ್ಲು ರಜಾನೇ ಇದೆ. ಮತ್ತು ಅಡ್ಮಿಷನ್ ಎಲ್ಲ ಮಾಡಾಯಿತು, ಆಟ ಆಡಿಸಿದ್ದು ಆಯಿತು. ಸ್ವಲ್ಪ ಹನಿ ಹನಿ ಮಳೆ ಬರ್ತಿತ್ತು, ಅದಕ್ಕೆ ಅಂತ ಹೇಳಿ ಅವನು ಸ್ಕೂಲ್ ಮುಂದೆನೇ ಪಾನಿಪುರಿ, ಮಸಾಲೆ ಪುರಿ, ಜ್ಯೂಸು ಅದೆಲ್ಲ ಮಾಡೋದು ಅಂಗಡಿ ಸ್ಕೂಲ್ ಮುಂದೆನೇ ಇದೆಯಾ, ಅದನ್ನು ತೋರಿಸ್ತಾನೆ ತಿಂತೀನಿ ಅಂತ. ಆಮೇಲೆ ಅಲ್ಲಿ ಜ್ಯೂಸ್ ಎಲ್ಲ ಕುಡಿಸ್ಕೊಂಡು ಬರೋ ಅಷ್ಟರಲ್ಲಿ ಜೋರಾಗಿ ಮಳೆ ಬಂದ್ಬಿಡ್ತು. ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಅದಾದಮೇಲೆ ಅಲ್ಲಿ ಬರ್ತಾ ಸ್ವಲ್ಪ ವೆಜಿಟೇಬಲ್ಸು ಸೊಪ್ಪು ಎಲ್ಲ ಬೇಕಿತ್ತು, ಅದನ್ನು ತಗೊಂಡು ಹಾಗೆ ಮನೆಗೆ ಬಂದು ಈಗ ಎಲ್ಲ ತರಕಾರಿನೂ ಸಪ್ರೇಟ್ ಮಾಡಿ ಇಟ್ಕೋತಿದ್ದೀನಿ. ಮತ್ತು ಈಗ sambar ಮಾಡಬೇಕಿತ್ತು, ಅದಕ್ಕೂ ವೆಜಿಟೇಬಲ್ಸು ಖಾಲಿಯಾಗಿತ್ತು. ಆಗಿಂದಾಗ ಸ್ವಲ್ಪ ಫ್ರೆಶ್ಶಾಗೆ ತಗೋತೀನಿ, ಈಗ ಜಾಸ್ತಿ ಫ್ರಿಡ್ಜಲ್ಲಿ ಇಡೋಕ್ಕೆ ಹೋಗ್ತಾ ಇಲ್ಲ. ಒಂದು ನೈಟು ಮತ್ತು ಮಾರ್ನಿಂಗು ಒಂದೆರಡು ದಿನಕ್ಕೆ ಆಗೋಷ್ಟು ಮಾತ್ರನೇ ಸ್ವಲ್ಪ ತರಕಾರಿ ತಂದು ಮಾಡ್ಕೋತಿದ್ದೀನಿ. ಮತ್ತು ಈಗ ನಾನು ಮಿಕ್ಸಿಂಗ್ ಬೇಳೆ ಮತ್ತು ತರಕಾರಿ sambar ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೀನಿ. ಅದಕ್ಕೆ ಅಂತ ವೆಜಿಟೇಬಲ್ಸ್ ಎಲ್ಲ ಮೊದಲೇ ಜೋಡಿಸ್ಕೊಂಡು ಅದಾದಮೇಲೆ ಮಾಡೋಣ ಅಂತ. ನಮ್ಮ ಮನೇಲಿ ನನ್ನ ಹಸ್ಬೆಂಡಿಗೆ ಸ್ವಲ್ಪ ತೆಳ್ಳಗಿರೋ ಸಾರು ಅಂದರೆ ಇಷ್ಟ ಆಗಲ್ಲ, ಸ್ವಲ್ಪ ಸಾರು ತಿಕ್ಕಾಗಿದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ತಿಕ್ಕಾಗಿಯೇ ಸಾರು ಮಾಡ್ತಾ ಇರ್ತೀನಿ ಯಾವಾಗ್ಲೂ. ಈಗ ಮಿಕ್ಸಿಂಗ್ ದಾಳು ಮತ್ತು ವೆಜಿಟೇಬಲ್ಸ್ ಹಾಕಿ sambar ಮಾಡ್ತಾಯಿದ್ದೀನಿ. ಸ್ಕೂಲಿಂದ ಬಂದಿದ್ದೆ ಸ್ವಲ್ಪ ಲೇಟ್ ಆಯಿತು, ಒಂದು ಒಂದು ಕಾಲು ಆಗೋಗಿತ್ತು. ಅದಕ್ಕೆ ಅಂತ ಕ್ವಿಕ್ಕಾಗಿ ಬೇಗ ಆಗಬೇಕು ಆ ಥರ sambar ಮಾಡ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ಕೋತಿದ್ದೀನಿ. ಒಂದೆರಡು ಮೂಲಂಗಿ, ಒಂದು ಅರ್ಧ ಹೀರೆಕಾಯಿ, ಸ್ವಲ್ಪ ಬೀನ್ಸು ಮತ್ತು ಬದನೆಕಾಯಿ ಇಷ್ಟನ್ನು ತಗೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಈ ಥರ sambar ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ.
ಮತ್ತು ನಿಮ್ಮ ಮಕ್ಕಳನ್ನ ಸಮ್ಮರ್ ಕ್ಯಾಂಪಿಗೆಲ್ಲ ಹಾಕಿದ್ದೀರಾ, ಇಲ್ಲ ಮನೇಲೇ ಆಟ ಆಡಲಿ ಅಂತ ಬಿಟ್ಟಿದ್ದೀರಾ? ನೀವು ಕಮೆಂಟ್ ಮಾಡಿ. ಈ ಮಕ್ಕಳು ಮನೇಲಿರೋದಕ್ಕಿಂತ ಸ್ವಲ್ಪ ಈಚೆ ಹೋಗಿ ಸ್ಕೂಲಿಗೆಲ್ಲ ಹೋಗಿ ಬಂದರೆ ಅವರಿಗೂ ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ. ಇಲ್ಲ ಅಂದರೆ ಮನೆಯಲ್ಲೇ ಇರ್ತಾರೆ, ನಮಗೂ ಏನು ಕೆಲಸನೂ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಸ್ಕೂಲಿಗೆ ಸೇರಿಸೋದೇ ಒಳ್ಳೆಯದು ಅಂತ ನಾನು ಅಂತೀನಿ. ಸಮ್ಮರ್ ಕ್ಯಾಂಪಿಗೂ ಹಾಕಿ ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸ್ತಾರೆ. ಬಿಟ್ಟು ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾರೆ. ಅವನು ಬಂದು ಡ್ಯಾನ್ಸ್ ಮಾಡಿದೆ, ಸಾಂಗ್ ಹೇಳಿದೆ, ಮತ್ತು ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ದೆಲ್ಲ ಹೇಳ್ತಾ ಇರ್ತಾನೆ. ಕಲ್ತ್ಕೊಂಡು ಬರ್ತಾರೆ ಮಕ್ಕಳು. ಮನೇಲಿರೋದಕ್ಕಿಂತ ಸ್ಕೂಲಿಗೆ ಹೋಗೋದೇ ಒಳ್ಳೆಯದು ಅಲ್ವಾ? ಈಗ ಮೂಲಂಗಿ ಮತ್ತು ಹೀರೆಕಾಯಿ ಎಲ್ಲ ಕಟ್ ಮಾಡ್ಕೋತಿದ್ದೀನಿ. ಮತ್ತು ಲಾಂಗ್ ವಿಡಿಯೋ ಮಾಡಿ ತುಂಬ ದಿನ ಆಗೋಗಿತ್ತು, ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಅಂತ ಲಾಂಗ್ ವಿಡಿಯೋಸ್ ಹಾಕ್ತಿರ್ಲಿಲ್ಲ. ಶಾರ್ಟ್ ವಿಡಿಯೋ, cooking videos ಹಾಕ್ತಾ ಇರ್ತಿದ್ದೆ. ಇನ್ನು ಲಾಂಗ್ ವಿಡಿಯೋ ತುಂಬ ದಿನ ಆಗೋಗಿತ್ತು, ಈಗಿಂದ ಲಾಂಗ್ ವಿಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ. ಈಗ ಒಂದು ಸ್ವಲ್ಪ ಈ ಥರ ಮಿಕ್ಸಿಂಗ್ ದಾಲ್ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ಮಿಕ್ಸಿಂಗ್ ದಾಲ್ ತಂದು ಇಟ್ಕೊಂಡ್ಬಿಟ್ರೆ ಒಂದೇ ಸಲಿಗೆ ಎಲ್ಲನೂ ಹಾಕಿ ಮಾಡ್ಕೊಂಬಿಡ್ಬೋದು. ನಾವು ಒಂದೊಂದೇ ಬೇಳೆ ಅದು ಇದು ಹಾಕಿ ಮಾಡ್ತೀವಿ ಅಂತ ಹೇಳಿದ್ರೆ ಅಷ್ಟೊಂದು ಯೂಸ್ ಮಾಡಲ್ಲ ಎಲ್ಲ ಬೇಳೆಗಳು. ಈ ಥರ ಮಿಕ್ಸಿಂಗ್ ಆಗಿ ಬೇಳೆ ತಂದಿಟ್ಕೊಂಡ್ರೆ ಒಂದು ಸಾಂಬಾರಲ್ಲಿ ಹಾಕಿಬಿಟ್ರೆ ಅದು ಪ್ರೋಟೀನು ಎಲ್ಲ ಒಂದರಲ್ಲೇ ಸಿಗುತ್ತೆ ಅಂತ ಅದೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೂ ಅಂತ ರೆಡಿ ಮಾಡ್ಕೊತಿದ್ದೀನಿ. ಒಂದು ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕುಟಾಣಿಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕಿ ಚೆನ್ನಾಗಿ ಕುಟ್ಟಿ ಇಟ್ಕೊತಿದ್ದೀನಿ. ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದಾದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಅದು ಚಿಟಪಿಟ ಅಂದಮೇಲೆ ಜಜ್ಜಿಟ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಮತ್ತು ಜೀರಿಗೆ ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಈರುಳ್ಳಿ ಹಾಕಬೇಕು. ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ವೆಜಿಟೇಬಲ್ಸು ನಿಮಗೆ ಯಾವ್ದ್ಯಾವ್ದು ಬೇಕು, ನಿಮಗೆ ಇಷ್ಟ ಯಾವ್ದ್ಯಾವ್ದಾಗುತ್ತೆ ಆ ವೆಜಿಟೇಬಲ್ಸ್ನ ಹಾಕಿ ಸ್ವಲ್ಪ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಉಪ್ಪು ಹಾಕಿ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಟೊಮೊಟೊ ಹಾಕ್ಕೊಳ್ಳಿ. ನಿಮಗೆ ಹುಳಿ ಹೇಗೆ ಬೇಕು ಹಾಗೆ ನೋಡಿ ಟೊಮೊಟೊ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಟೊಮೊಟೊ ಎರಡೂ ಹಾಕ್ಕೋತಿದ್ದೀನಿ. ನಿಮಗೆ ಬೇಕು ಅಂತ ಹೇಳಿದರೆ ಟೊಮೊಟೊನೇ ಜಾಸ್ತಿ ಸೇರಿಸ್ಕೊಳ್ಳಿ. ಟೊಮೊಟೊ ಸ್ವಲ್ಪ ಫ್ರೈ ಆದಮೇಲೆ ಈಗ ಮಿಕ್ಸಿಂಗ್ ಬೇಳೆ ಇರುತ್ತಲ್ಲ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದಾದಮೇಲೆ ಹುಣಸೆ ಹಣ್ಣು ಹಾಕಿದ್ದೀನಿ ಸ್ವಲ್ಪ. ಅದಾದಮೇಲೆ sambar ಪೌಡರ್ ಹಾಕ್ಕೊಳ್ಳಿ. ನಾನು ಬೇಳೆ sambar ಪೌಡರೇ ಹಾಕ್ಕೊಂಡಿದ್ದೀನಿ. ಅದನ್ನೊಂದು ಎರಡು ಸ್ಪೂನ್ ಹಾಕಿ ನೀರು ಹಾಕಿ ಉಪ್ಪು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ. ಅದಾದಮೇಲೆ ಒಂದು ಎರಡು ಮೂರು ವಿಸಿಲ್ ಬಂದರೆ sambar ರೆಡಿ ಆಗುತ್ತೆ. ಈಗ ನನಗೆ sambar ರೈಸು ಎಲ್ಲ ರೆಡಿ ಆಯಿತು. ಈಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಈ sambar ತಿನ್ನೋಕ್ಕೂ ತುಂಬ ಟೇಸ್ಟಾಗಿರುತ್ತೆ ಮತ್ತು ಹೆಲ್ತಿಯಾಗೂ ಇರುತ್ತೆ. ಎಲ್ಲ ಬೇಳೆನೂ ಮಿಕ್ಸ್ ಇರುತ್ತಲ್ಲ, ಅದಕ್ಕೆ ನೀವು ಒಂದ್ಸಲ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಮತ್ತು ಒಂದು ಆಮ್ಲೆಟು ಮಾಡ್ಕೊಂಡಿದ್ದೆ. ಮತ್ತು ಈಗ ತುಂಬ ಬಿಸಿಲಲ್ವ, ಅದಕ್ಕೆ ಅಂತ ಹೇಳಿ ಒಂದು ಗ್ಲಾಸ್ ಮಜ್ಜಿಗೆ. ಮಧ್ಯಾಹ್ನದ ಊಟ ನೋಡಿ ಹೀಗಿತ್ತು ನಮ್ಮದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.